ಬಂಧುಗಳೇ, ಬೆಳಗ್ಗೆಯಿಂದ ದನವಿಲ್ಲದೆ ಇವತ್ತು ತಾವು ಕೂಡ ಈ ಕಾರ್ಯಕ್ರಮವನ್ನ ಎಲ್ಲ ಕಡೆ ಇಷ್ಟೊಂದು ಉತ್ಸಾಹದಲ್ಲಿ ತಾವು ಕೂಡ ಆಯೋಜನೆ ಮಾಡಿದ್ರಿ. ಅಷ್ಟೇ ಡಬಲ್ ಉತ್ಸಾಹದಿಂದ ನಾನು ಕೂಡ ಓಡಾಡ್ತಾ ಇದ್ದೀನಿ. ಕಳೆದ ಮೂವತ್ತು ದಿನದಿಂದ ರಾತ್ರಿ ಬರೇ ಮೂರು ತಾಸು ಮಲ್ಕೊಳ್ತೀನಿ. ಈ ಒಂದು ಚುನಾವಣೆ ಸ್ವಾಭಿಮಾನದ ಚುನಾವಣೆ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಿದ್ರು. ಅದನ್ನ ಅಣ್ಣನು ಹೇಳದ್ ದೊಡ್ಡ ಧೈರ್ಯ ಮಾಡಿದ್ದೀನಿ ನಾನು. ಅನ್ನ ಬೇಡ, ಮೃಣಾಲ್ ಸಣ್ಣ ನೋಡಿದನ, ಆಮೇಲೆ ನೋಡೋಣ ಚುನಾವಣೆ ಅಂತ. Siddaramaya ಸಾಹೇಬ್ರು ಇಲ್ಲ, ಚಿಕ್ಕೋಡಿಗೆ ಸತೀಶ್ ಜಾರಕಿಹೊಳಿ ಅವರ ಮಗಳಾದಂತ ಪ್ರಿಯಾಂಕಾ ನಿಲ್ಬೇಕು, Belagavi ಗೆ ಮೃಣಾಲ್ ಹೆಬ್ಬಾಳ್ಕರ್ ನಿಲ್ಬೇಕು ಅಂತ ಪ್ರಸ್ತಾವನೆ ಯಾರಾದ್ರೂ ಮಾಡಿದ್ರೆ ಅದು ಲಕ್ಷ್ಮಣನ ಸವದಿ. ಇವರು ಪ್ರಸ್ತಾವನೆ ಮಾಡಿದ ಮೇಲೆ ಇಡೀ ಜಿಲ್ಲೆಯ ಮುಖಂಡರು ಹೌದು ಈ ರೀತಿ ಆಗ್ಲೇಬೇಕು ಅಂತ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳಾದಂಥ Siddaramaya ನವರು ನಾನು ಬೇಡ ಅಂದ್ರೂ ಕೂಡ ನೀನ್ ನಿಲ್ಲೇಬೇಕಮ್ಮ, ನಾನು ಬಂದು ಹೇಳ್ತೀನಿ, ಮೃಣಾಲ್ ಹೆಬ್ಬಾಳ್ಕರ್ ಅಲ್ಲ ಬೇರೆ ಯಾರಲ್ಲ, ನಾನು ಬೇರೆ ಯಾರಲ್ಲ ಅಂತ ನಾನ್ ಪ್ರಚಾರಕ್ಕೆ ಬರ್ತೀನಮ್ಮ ಅಂತ ನನಗೆ ಧೈರ್ಯ ತುಂಬಿ ಇವತ್ತು ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಮೇಲೆ ಭಾರ ಹಾಕ್ತೀನಿ, ಆ ದೇವರನ್ನ ನಂಬಿದ್ದೀನಿ. ಇಲ್ಲಿವರೆಗೆ ಸಮಾಜ ಸೇವೆ ಮಾಡ್ತಾ ನಿಸ್ವಾರ್ಥತೆಯಿಂದ ಪ್ರಾಮಾಣಿಕತೆಯಿಂದ ರಾಜಕಾರಣ ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲ. ಇರೋನ್ ಒಬ್ಬನೇ ಮಗ, ಆ ಮಗನನ್ನು ಕೂಡ ಇವತ್ತು ನನ್ನ ಜೊತೆಯಲ್ಲಿ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಸಾಮಾಜಿಕವಾಗಿ ರಾಜಕೀಯವಾಗಿ ಹೊರಗಡೆ ಕರ್ಕೊಂಡು ಬಂದಿದ್ದು. ಇಷ್ಟು ದಿನ ಅವನು Belagavi ಗ್ರಾಮೀಣ ಕ್ಷೇತ್ರದಲ್ಲಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾ ಇದ್ದ. ಆದ್ರೆ ಇವತ್ತು ಆ ಭಗವಂತನ ಆಶೀರ್ವಾದ, ಗುರು ಹಿರಿಯರ ತಮ್ಮೆಲ್ಲರ ಆಶೀರ್ವಾದದಿಂದ ಅವನಿಗೆ ಒಂದು ಅಭ್ಯರ್ಥಿ ಆಗುವಂತ ಒಂದು ಯೋಗ ಸಿಕ್ಕಿದೆ. ಈ ಯೋಗವನ್ನ ನಿಮ್ಮೆಲ್ಲರ ಸೇವೆ ಮಾಡ್ಲಿಕ್ಕೆ, ನಿಮ್ಮೆಲ್ಲರ ಧ್ವನಿಯಾಗ್ಲಿಕ್ಕೆ ಡೆಲ್ಲಿಗೆ ಅವನ್ನ ಕಳಿಸ್ಕೊಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ. ಒಬ್ಬ ಯುವಕ ಇದ್ದಾನೆ, ಅವನಿಗೆ ಮೂವತ್ತೊಂದು ವರ್ಷ, ಶೆಟ್ಟರ್ ಸಾಹೇಬ್ರಿಗೆ ಎಪ್ಪತ್ತೊಂದು ವರ್ಷ. ಮೋದಿ ಅವರು ಹೇಳ್ತಾರೆ, ಬಿಜೆಪಿ ಅವರು ಎಪ್ಪತ್ತೈದು ವರ್ಷ ಆದ್ಮೇಲೆ ರಾಜಕಾರಣದಲ್ಲಿ ರಿಟೈರ್ಮೆಂಟ್ ಅಂತ ಹೇಳ್ತಾರೆ. ಯಾರು? ಮೋದಿ ಅವರು. ಹಾಗಾದ್ರೆ ಶೆಟ್ಟರ್ ಸಾಹೇಬ್ರದ್ದು ಇದು ಕೊನೆ ಚುನಾವಣೆ ಅಂತ, ಜಗದೀಶ್ ಶೆಟ್ಟರ್ ಸಾಹೇಬ್ರದ್ದು ಇದು ಕೊನೆ ಚುನಾವಣೆ. ಈಗ ರಿಟೈರ್ಮೆಂಟ್ ಆಗುವಂತ ಮನುಷ್ಯ ಹೊಳ್ಳಿ ಮೂಡಲಗಿ ಎಲ್ಲೈತಿ, ಅರಬಾವಿ ಕ್ಷೇತ್ರ ಎಲ್ಲೈತಿ, ಕ್ಷೇತ್ರದ ಜನರ ಸ್ವಭಾವ ಏನು, ಕಷ್ಟ ಏನು, ಸುಖ ಏನು ಅಂತ ಹುಡ್ಕೊಂಡು ಬರ್ತಾರೋ ಏನು ಹುಬ್ಬಳ್ಳಿಗೆ ಹೋಗಿ ಆರಾಮ್ ಕೊಂಡಿರ್ತಾರೋ?
ಆದ್ರೆ ಅದೇ ಯುವಕ ಮೂವತ್ತೊಂದು ವರ್ಷದ ಮೃಣಾಲ್ ಹೆಬ್ಬಾಳ್ಕರ್ ಮುಂದಿನ ಸಾರಿ ಗೆಲ್ಬೇಕು, ನಿಮ್ಮ ಕಷ್ಟ ಸುಖದಲ್ಲಿ ಪಾಲ್ಗೊಂಡು ನಿಮ್ಮ ಮನಸ್ಸು, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿಯನ್ನ ಗಳಿಸಿ ಮುಂದಿನ ಸತೆ ನಿಮ್ಮ ಆಶೀರ್ವಾದ ಬೇಕನ್ನುವಂಥ ಪರಿಕಲ್ಪನೆಯೊಂದಿಗೆ ಸಮಾಜ ಸೇವೆಯನ್ನ ನಿಸ್ವಾರ್ಥತೆಯಿಂದ ಮಾಡ್ತಾನೆ. ಅವನು ನನ್ನ ಮಗ ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅವಕಾಶ ಕೊಡಿ ಬಂಧುಗಳೇ. ಎಷ್ಟೇ ಭಾಷಣ ಮಾಡ್ಬೋದು, ಎಷ್ಟೇ ಚಪ್ಪಾಳಿ ತಾವು ಹೊಡಿಬೋದು, ಆದ್ರೆ ಒಂದು ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡಿ, ಪ್ರಾಕ್ಟಿಕಲ್ ಆಗಿ ಪಕ್ಷಾತೀತವಾಗಿ ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡಿ ನಮ್ಮ Belagavi ಗೆ ಏನು ಒಳ್ಳೆಯದು. ಇವತ್ತು ದೇಶ ಬೆಳಿಬೇಕು ಅಂತ ಹೇಳ್ತಾರೆ, ಆದ್ರೆ Belagavi ಬೆಳಿಬಾರ್ದ, Belagavi ಅಭಿವೃದ್ಧಿ ಆಗಬಾರ್ದ? Belagavi ಅಭಿವೃದ್ಧಿ ಆದ್ರೆ ತಾನೇ ಇವತ್ತು ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. Belagavi ಯಗರ ಸ್ವಾಭಿಮಾನದ ಪ್ರಶ್ನೆ ಇದೆ. ಮೃಣಾಲ್ ಹೆಬ್ಬಾಳ್ಕರ್ ಒಂದು ಅವಕಾಶ ಕೊಡಿ. ನಾಲ್ಕು ಬಾರಿ ಬಿಜೆಪಿ ಅವರಿಗೆ ಸಂಸದರಾಗ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಒಂದು ಬಾರಿ ನಿಮ್ಮ ಮನೆ ಮಗನಿಗೆ ಅವಕಾಶ ಕೊಟ್ಟು ನೋಡಿ, ನಿಮ್ಮ ಕಡೆಯಿಂದ ಶಬಾಷ್ ಅನಿಸ್ಕೊಳ್ಳಲ್ಲ ಅಂತಂದ್ರೆ ಅವನ ಹೆಸರು ಚೇಂಜ್ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನೀವು ಕರದಲ್ಲಿ ಬರ್ತಾನೆ, ನಿಮ್ಮ ಮಗನಾಗಿ ಕೆಲಸ ಮಾಡ್ತಾನೆ, ನಿಮ್ಮ ಗೆಳೆಯನಾಗಿ ಸ್ಪಂದಿಸ್ತಾನೆ, ನಿಮ್ಮ ತಮ್ಮನಾಗಿ ಸ್ಪಂದಿಸ್ತಾನೆ. ಕಷ್ಟದಲ್ಲಿ ಸುಖದಲ್ಲಿ ಮೃಣಾಲ್ ಬಾರಪ್ಪ ಅಂತಂದ್ರೆ ಓಡಿ ಬರ್ತಾನೆ. ನೀವು jagadishshettar ಸಾಹೇಬ್ರ ಹತ್ರ ಕೈ ಮುಕ್ಕೊಂಡು ಎರಡು ದಿನ ಟೈಮ್ ತಗೊಂಡು ಹುಬ್ಬಳ್ಳಿಗೆ ಹೋಗೋವರೆಗೂ ಮೃಣಾಲ್ ಬಂದು ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ಸೇವೆ ಮಾಡಿ ಮತ್ತೆ Belagavi ಗೆ ಬರ್ತಾನೆ. ನಮ್ಮನ್ನ ನಂಬಿ ಒಂದು ಅವಕಾಶವನ್ನ ಕೊಡಿ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ನಾನು ಪ್ರಯತ್ನ ಮಾಡಿದ್ದು, ನಾನು ಲೋಕಸಭಾ ಸದಸ್ಯ ಆಗಬೇಕು ಅಂತ ಚುನಾವಣೆಗೆ ನಿಂತಿದ್ದೆ. ಆ ಸಂದರ್ಭದಲ್ಲಿ ಆಗ್ಲಿಲ್ಲ. ಆದರೆ ಹದಿನೇಳು ಸಾವಿರ ಮತಗಳ ಒಂದು ಲೀಡನ್ನ ನನ್ನ ಅರಬಾವಿ ಕ್ಷೇತ್ರ ನನಗೆ ಅವತ್ತು ಕೊಟ್ಟಿತ್ತು. ನಾನು ಅದನ್ನು ಮರ್ತೆಲ್ಲ. ಆ ಋಣ ನನ್ನ ತಲೆ ಮೇಲೆ ಇದೆ. ಅವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಸೋತೆ, ಆದ್ರೆ ನಿಮ್ಮೆಲ್ಲರ ಋಣ ನನ್ನ ಮೇಲೆ ಇದೆ. ಆದ್ರೆ ನನ್ನ ಮಗನ ನೀವು ಗೆಲ್ಸಿದ ಮೇಲೆ ನನ್ನ ಮಗನ ಮುಖಾಂತರ ನಿಮ್ಮೆಲ್ಲರ ಸೇವೆಯನ್ನ ಮಾಡಿ ಆ ಋಣವನ್ನ ನಾನು ಖಂಡಿತವಾಗ್ಲೂ ತೀರಿಸ್ಕೊಳ್ತೀನಿ ಅನ್ನುವಂಥ ಭಾಷೆಯನ್ನ ಕೊಟ್ಟು ತಾವೆಲ್ಲ ಈ ಕಾರ್ಯಕ್ರಮವನ್ನ, ಈ ಪ್ರಚಾರವನ್ನ ಬಹಳಷ್ಟು ಯಶಸ್ವಿಗೊಳಿಸಿದ್ರು. ನನಗೆ, ನನ್ನ ಮಗನಿಗೆ, ನಮ್ಮ Congress ಪಕ್ಷಕ್ಕೆ, ನಮ್ಮ ಮುಖಂಡರುಗಳಿಗೆ ವಿಜಯ ಭವ ಅನ್ನುವಂಥ ಆಶೀರ್ವಾದ ಇವತ್ತು ಅರಬಾವಿ ಕ್ಷೇತ್ರದ ಮತದಾರರು ನೀವು ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ, ಇನ್ನು ನಾನು ಎರಡು ಕಡೆ ಹೋಗಬೇಕು. ಇನ್ನು ಎರಡು ಕಾರ್ಯಕ್ರಮ ಅಲ್ಲ, ಎರಡು ಜಾಗದಲ್ಲಿ ಭೇಟಿ, ಮುಖಂಡರ ಭೇಟಿ ಕೊಟ್ಟು ನಾನು ಮತ್ತೆ ಗೋಕಾಕ್ ಹೋಗಿ ಅಲ್ಲಿ ಒಂದು ಮೀಟಿಂಗ್ ಮಾಡಿ ರಾತ್ರಿ ಯರಗಟ್ಟಿಗೆ ಹೋಗಿ ಹಾಲ್ಟ್ ಆಗಬೇಕು. ಬೆಳಗ್ಗೆ ನಾಳೆ ಮತ್ತೆ ಗೋಕಾಕದಲ್ಲಿ ಎಂಟು ಗಂಟೆಯಿಂದ ನನ್ನ ಕಾರ್ಯಕ್ರಮ ಶುರು. ನಿಮ್ಮೆಲ್ಲರ ಈ ಒಂದು ಮುಖದ ಚೇರೆಯನ್ನ ನೋಡಿ, ತಾವು ನನಗೆ ಸ್ಪಂದಿಸ್ತಾ ಇರುವಂತ ರೀತಿಯನ್ನ ನೋಡಿ ನಿಜವಾಗ್ಲೂ ನನಗೆ ಬಹಳ ಧೈರ್ಯ ಬಂದಿದೆ. ಬಂಧುಗಳೇ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತಿದ್ರೂ ಚಿರಋಣಿ ಆಗಿರ್ತೀನಿ. ಒಂದು ಅವಕಾಶ ಮೃಣಾಲ್ ಹೆಬ್ಬಾಳ್ಕರ್ಗೆ ಕೊಡಿ. ಮೇ ಏಳನೇ ತಾರೀಕು ಹಸ್ತದ ಗುರುತಿಗೆ, ಹಸ್ತದ ಗುರುತಿನ ಪಕ್ಕದಲ್ಲಿರುವಂತಹ ಬಟನ್ಗೆ ಒತ್ತೋದ್ರ ಮೂಲಕ ತಮ್ಮ ಆಶೀರ್ವಾದ ಮಾಡಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ Congress.